ರೆಸ್ಮಾ ಅಂತ ಆ ಡಾಕ್ಟರ್ ಕರ್ಕೊಂಡು ಹೋಗಿದ್ದಾರೆ.
ರಶ್ಮಿ ರಶ್ಮಿ
ಕಾರಣ ಹೆಣ್ಣು ಡಾಕ್ಟರ್ ಪೋಸ್ಟ್ ಮಾರ್ಟಮ್ ಮಾಡಿದ್ರು ಅಂತ ತೋರಿಸ್ಕೊಳ್ಳಿಕ್ಕೆ. ಅದಕ್ಕಿಂತ ಇವರು ಮಂಗಳೂರಿಗೆ ಕಳಿಸ್ಬೋದಿತ್ತು ಪೋಸ್ಟ್ ಮಾರ್ಟಮ್. ಎಲ್ಲಿ ಕಳ್ಸಿದ್ರು ಮುಚ್ಚಾಕೋದು ಮುಚ್ಚಾಕ್ತಾರೆ ಅವರು. ಯಾಕಂದ್ರೆ ಇಲ್ಲಿ ಮುಚ್ಚಾಕ್ತಾರೆ, ಅಲ್ಲಿ ಮುಚ್ಚಾಕದೆ ಇರ್ತಾರ. ಆ ನಿಜವಾಗಿ ನೀವು ಸತ್ಯ ಹೇಳಿದ್ರೆ ಯಾರೋ ಒಬ್ಬ ಪುಣ್ಯಾತ್ಮ ಭೇಟಿ ಹೇಳಿದ್ರು, ನಾನು ನ್ಯೂಸ್ ಅಲ್ಲಿ ನೋಡಿದ್ದೇನೆ. ಈ ಆದವನನ್ನು ಮತ್ತೆ ಅದ್ಯಾರೋ ಪೊಲೀಸ್ ಹೇಳಿದ್ರು, ಅವರಿಬ್ಬರನ್ನು ಇಟ್ಕೊಂಡು ಬಿಗಿದ್ರೆ ಸತ್ಯ ಎಲ್ಲವೂ ನಿಜ ಹೊರಗೆ ಬರ್ತದೆ. ಈ ಸಂತೋಷ ನಿಮಗೆ ಕೊಟ್ಟ ಇದ್ರು, ಆದ್ರೆ ಕೊಡೋದಿಲ್ಲ. ಯಾಕಂದ್ರೆ ಅವ್ರಿಗೆ ಅವ್ರ ಹೈ ಇನ್ಫ್ಲುಯೆನ್ಸ್ ಇರೋದ್ರಿಂದ ಏನು ಮುಟ್ಟುವಷ್ಟು ತಾಕತ್ತು ಇರೋದಿಲ್ಲ ಪೊಲೀಸ್ನವ್ರಿಗೆ. ಎಲ್ಲ ಅವರವರೇ ಒಂದಾಗಿರ್ತಾರೆ.
ಕಾಲದ ಮಹಿಮೆ, ಕಾಲೇ ತಸ್ಮೈ ನಮಃ.
ಕಾಲದ ಮಹಿಮೆ ನಿಜ. ಈಗ ಇವರ ಇವರ ಒಂದು ಸತ್ಯ ಧರ್ಮ ದಾರಿಗೆ ಬರ್ಬೇಕಂದ್ರೆ ಧರ್ಮಸ್ಥಳವನ್ನು ಗೌರ್ಮೆಂಟ್ಗೆ ಕೊಟ್ರೆ ಪರ್ಫೆಕ್ಟ್ ಓಕೆ. ಇವರು ಒಳಗಿನಿಂದ ಚಂದ ಮಾಡಿ ಒಳಗಿನಿಂದ ಉಳುಕು ಮಾಡ್ತಾರೆ, ಅದು ಗೊತ್ತಾಗೋದೇ ಇಲ್ಲ. ಗೌರ್ಮೆಂಟ್ ಅದರಲ್ಲಿ ಇನ್ವಾಲ್ವ್ ಆಗದ ಕಾರಣ ಇಂಥದ್ದು ಸಾವಿರಾರು ಆಗ್ಲಿಕ್ಕೆ ಚಾನ್ಸ್ ಇದೆ. ಇನ್ನ ಇನ್ನೂ ಆಗ್ತದೆ ನೋಡಿ, ಇನ್ನು ಇದೀಗ ಕಮ್ಮಿ ಮಾಡಿದ್ದಾರೆ, ಸ್ವಲ್ಪ ಸಮಯಕ್ಕೆ ಕಮ್ಮಿ ಮಾಡಿದ್ದಾರೆ. ಇನ್ನು ಇದರಿಂದ ಜಾಸ್ತಿನೇ ಮಾಡ್ತಾರೆ, ಮನೆ ಮನೆ ದುಡ್ಡು ಮಾಡುವಂಥದ್ದು ಬರ್ತದೆ, ಅವರು ಮಾಡ್ತಾರೆ. ಯಾಕಂದ್ರೆ ಅಷ್ಟು ಪವರ್ ಇದೆ ಅವರಿಗೆ. ಈಗ ಇದು ಕಮ್ಮಿ, ಈಗ ಎಲ್ಲ ನಿಮ್ಮ ಮೂಲಕ ಎಲ್ಲ ಎದ್ದಿದ್ದಾರೆ, ಒಂದು ಸ್ವಲ್ಪ ಭಯದಲ್ಲಿ ಅಡಿಕೊಂಡಿದ್ದಾರೆ ಸ್ವಲ್ಪ ಸಮಯ. ಇನ್ನೊಂದು ವರ್ಷ ಹೋದಾಗ ಹೋದಾಗ ಮನೆ ಯಾರಿಗೆ ನನಗೆ ಭಯ, ನನ್ನನ್ನು ಕೊಂದಾಕ್ತಾರೆ ಅಂತ ಭಯ ನನಗೆ.
ನಿಮ್ಗೆ ಇಲ್ಲಿಗೆ ಬರ್ಲಿಕ್ಕೆ ಭಯ ಆಗಲಿಲ್ವಾ? ನಿಮ್ಗೆ ಅಲ್ಲ ಅಲ್ಲ, ಅದು ಭಯ ಇದೆ. ಅನಿಶಕ್ಕೆ ಮನೆಗೆ ಬರ್ಲಿಕ್ಕೆ ನಿಮ್ಗೆ ಭಯ ಆಗುತ್ತೆ.
ಇಲ್ಲ ಇಲ್ಲ, ನನಗೆ ಭಯ ಇಲ್ಲ. ಇಲ್ಲಿಗೆ ಬರ್ಲಿಕ್ಕೆ ನನಗೆ ಭಯ ಇಲ್ಲ. ಅಲ್ಲಿ ಧರ್ಮಸ್ಥಳದ ದ್ವಾರಕ್ಕೆ ಹೋಗ್ಲಿಕ್ಕೆ ನನಗೆ ಭಯ ಇಲ್ಲ. ಧರ್ಮಸ್ಥಳ ಬಸ್ ಹತ್ತಲಿಕ್ಕೆ ನನಗೆ ಭಯ. ಏನು ಬಸ್ ಹತ್ತುವರೆಗೆ ನನಗೆ ಜೀವ ಬಿಟ್ಟಿಸು, ಬಸ್ ಹತ್ತಿ ಹೊರಗೆ ಹೋದ್ರೆ ನಾನು ಬದುಕಿದೆ ಅಂತ ಒಂದು ಮನಸ್ಸಲ್ಲಿ ಉಂಟು. ಯಾಕಂದ್ರೆ ಅವರು ಇದೆ ಇದೆ ಯಾಕಂದ್ರೆ ಅವರು ಸುಳ್ಳು ಸಾಕ್ಷಿ ಹೇಳುತ್ತ ಆರಂಭದಲ್ಲೇ ಹೇಳಿಟ್ಟಿದ್ದಾರೆ, ನಮ್ಮನ್ನು ಬುಕ್ ಮಾಡಿ ಮಾಡಿದ್ದಾರೆ, ನೀನು ಸುಳ್ಳು ಸಾಕ್ಷಿ ನಾವು ಹೇಳಿದಾಗ ಹೇಳ್ಬೇಕು.
ಆ ಭಾವನೆ ಇದೆ.
ಯಾಕಂದ್ರೆ ನಾವು ಇಷ್ಟು ವರ್ಷ ಕೆಲಸ ಮಾಡಿದ್ದಕ್ಕೆ ನಮ್ಮನ್ನು ಸಾಕ್ಷಿ ಮಾಡಿ ಒಂದು ಮುಚ್ಚಾಕುವ ಪ್ರಯತ್ನ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ಅಂತಾನೆ ಗೊತ್ತಿಲ್ಲದನ್ನು ನಮ್ಗೆ ಗೊತ್ತಿದೆ ಅಂತ ಹೇಳಲಿಕ್ಕೆ ನಮ್ಗೆ ರೆಡಿ ಇಲ್ಲ. ನಾವು ಇದ್ದ ಸತ್ಯ ಇದ್ದಾಗೆ ಹೇಳುವವರು. ನಮ್ಗೆ ಯಾವತ್ತಿಗೆ ಜೀವ ಭಯ ಅಂತಂದ್ರೆ ತಪ್ಪಿಸಬೇಕು, ತಪ್ಪಿಸಿದೆ ಅವ್ರ ಹತ್ರ ಬದುಕಿದೆ. ಈಗ ನನ್ಗೊಂದು ಯಾವ್ದೋ ರೇಷನ್ ಕಾರ್ಡ್ ಇರುವುದು ಈಗ ಒಂದು ಸಾವಿರ ಏನೋ ಬರ್ತ ಬರ್ತದೆ ಅಂತ ಹೇಳಿ ಆ ಒಂದು ಇದು ಬ್ಯಾಂಕಿನಲ್ಲಿ ಅಕೌಂಟು ಸ್ವಲ್ಪ ಸಮಯ ವ್ಯವಹಾರ ಮಾಡದೆ ಡೆತ್ ಆಗಿ ಹೋಗುತ್ತೆ. ಆ ಒಂದು ಇದರಲ್ಲಿ ಕೇಳ್ಕೊಂಡು ಬಂದೆ, ಅದನ್ನು ಒಂದು ಮಾಡಿ ಹೋಗ್ತೇನೆ ಅಂತ ನಮ್ಮ ಸಂಬಂಧಿಕರನ್ನು ಅವರ ಧೈರ್ಯದಲ್ಲಿ ಬಂದು ಹೋಗ್ತಾ ಇಲ್ಲ. ಅವರು ಹೇಳ್ತಾರೆ, ನಮ್ಮನ್ನೆಲ್ಲ ತೋರಿಸಿಕೊಡ್ಬೇಡಪ್ಪ, ನಾವು ಲೋಕಲಲ್ಲಿ ಜೀವನ ಮಾಡುವವರು, ಅವ್ರು ಏನು ಯಾವತ್ತಿಗೆ ಏನ್ ಮಾಡ್ತಾರೆ ಗೊತ್ತಿಲ್ಲ, ನೀನ್ ದೂರ ಇರುವವನು, ನೀನು ಹೇಳುವ ನಿನ್ನ ಇದು ನೀನು ಹೇಳಿಕೋ, ನಮ್ಮನ್ನು ಇದರಲ್ಲಿ ಎಂಟ್ರಿ ಮಾಡಬೇಡ, ನನ್ನ ಅಕ್ಕ ನನ್ನ ಅಣ್ಣ ಎಲ್ಲರೂ ಭಯ ಪಡ್ತಾರೆ, ಯಾರು ಬರ್ತಾರೆ ಪಾಪ ಪಾಪ.
ಯಾರು ಬರ್ತಾರೆ?
ಹಾಗಾಗಿ ಇದು ಸತ್ಯ
ಅಂತ ಸಂಗತಿಗಳು ಬಂದ್ರೆ ನಾವು ಪೂರ್ತಿ ನಿಮ್ ಜೊತೆ ಇದ್ದೇವೆ.
ಸತ್ಯ ಖಂಡಿತ.
ಸರ್ಕಾರವೂ ಇರ್ತದೆ, ಸರ್ಕಾರದಲ್ಲೂ ಸತ್ಯವಂತರಿದ್ದಾರೆ, ಆಫೀಸಲ್ಲೂ ಇದ್ದಾರೆ, ಆಫೀಸಲ್ಲಿ ಇದ್ದಾರೆ.
ಇದ್ದಾರೆ ಇದ್ದಾರೆ ಇರ್ಬೋದು, ಇದ್ದಾರೆ ನಿಜ.
ಇಂಥ ಪಾಪಿಗಳು ಬಿಡುವುದಿಲ್ಲ.
ಇಲ್ಲ, ಇವರು ಮಾಡಿದ್ರಿಂದ ಆಫೀಸರ್ಗಳನ್ನು ನಾವು ಸಂಶಯದಲ್ಲಿ ನೋಡ್ಬೇಕಾದ್ರೆ ಭಯ ಬರ್ತಾ ಉಂಟು, ಭಯೇ ಬರುದಿಲ್ಲ ಅವ್ರು ನೋಡುವಾಗ. ಇವರು ಒಳ್ಳೆಯವರ ಕೆಟ್ಟವರ ಅಂತ ನೋಡ್ಲಿಕ್ಕೆ.
ಇವರು ಮಾಡಿದ ಈ ಕೆಟ್ಟ ಕೆಲಸಗಳು ಇವತ್ತು ರಾಜಕೀಯದವ, ಅವರ ಕೆಳಗಡೆ ಕೈ ಕೆಳಗಡೆ ಇರುವ ಎಲ್ಲಾ ಅಧಿಕಾರಿಗಳು ಎಲ್ಲ ನಮಗೆ ಕಾಣುವುದು ಅತ್ಯಾಚಾರಿಗಳಾಗಿಯೇ ಕಾಣ್ತಾರೆ.
ಹಾ, ಸತ್ಯ ಕಾಣ್ತಾರೆ. ಇವರು ಅವರ ಅವರು ಅವರ ಕೈ ಕೆಳಗಿದ್ದವರ ಅಂತ ಭಯ ಹುಟ್ಟುತ್ತದೆ ನಮ್ಗೆ. ಅವರು ಜೀವದ ಹಂಗಿಲ್ಲದೆ ಸಂತೃಪ್ತ, ಅವರ ಸಂತೋಷಕ್ಕಾಗಿ ಅವರ ಮನಸ್ತೃಪ್ತಿಗಾಗಿ ಕೆಲಸ ಮಾಡೋರಿದ್ರು. ನಮಗೆ ಏನಾಗ್ತದೆ, ಅವರೇ ಅವರೇ ಜನ ಇರ್ಬೋದು ಅಂತ ಒಂದು ಮನಸ್ಸಿನಲ್ಲಿ ಊಹೆ ಬರ್ತದೆ ನಮ್ಗೆ, ನಮಗೆ ಬರುದಿಲ್ಲ.
ನಂಬಿಕೆ ಬರುವುದಿಲ್ಲ ಈಗ.
ಅದೇ ಸತ್ಯ. ಈಗಾಗಲೇ ಮಾಡ್ಕೊಂಡಿದ್ದಾರೆ ಒಳ್ಳೆಯವ್ರಿಗೆ ಯಾರು ಕೆಟ್ಟವ್ರಿಗೆ ಯಾರು.
ಇದಾದ್ರೆ ಈ ದೇಶಕ್ಕೆ ಒಳ್ಳೇದಲ್ಲ, ದೇಶ ಹಾಳಾಗಿ ಹೋಗ್ತದೆ.
ದೇಶಕ್ಕೆ ದೇಶವನ್ನೇ ಒಳಗಾಕಿ ಬಿಟ್ರು ಅವರು. ದೇಶಕ್ಕೆ ಎಲ್ಲಿ ಒಳ್ಳೆಯ
ಇಲ್ಲ ನೋಡುವ ಸಮಯ ಬಂದಿದೆ, ದೇವರಿದ್ದಾರೆ ಎಲ್ಲ
ಬಂದಿದೆ. ಭಗವಂತ ನೋಡಿ ಒಳ್ಳೇದು ಮಾಡ್ಲಿ, ಧರ್ಮಸ್ಥಳದ ಹೆಸರು ಉಳಿಸ್ಲಿ, ಧರ್ಮಸ್ಥಳಕ್ಕೆ ಒಳ್ಳೇದು ಮಾಡ್ಲಿ, ನಾನು ಅದೇ ಬಯಸ್ತೇನೆ.
ಹಾ ಖಂಡಿತ.
ಯಾಕಂದ್ರೆ ಎಷ್ಟೋ ಜನಕ್ಕೆ ಅನ್ನದಾನ ಮಾಡ್ತಾರಂತ ಜನಗಳು ಹೇಳ್ಕೊಳ್ತಾರೆ, ಆದ್ರೆ ಅನ್ನದಾನ ಅವ್ರು ಮಾಡಿದ್ದಲ್ಲ. ಇದು ಜನಗಳು ಎಲ್ಲಾ ಪ್ರತಿಯೊಂದು ಹುಬ್ಳಿ, ಧಾರವಾಡ, ಗುಲ್ಬರ್ಗ, ಬೆಳಗಾವಿ, ಬ್ಯಾಂಗ್ಳೂರು, ಎಲ್ಲೆಲ್ಲಿ ಚಿಂತಾಮಣಿ, ಎಲ್ಲೆಲ್ಲಿಂದ ಬಸ್ಸುಗಳು ಬರ್ತವೆ. ಆ ಎಲ್ಲ ಬಸ್ಸಿನಲ್ಲಿ ಒಂದೊಂದು ಬಸ್ಸಿನಲ್ಲಿ ಒಂದು ಅಕ್ಕಿ ಮೂಟೆ, ಒಂದು ನೀರುಳ್ಳಿ ಮೂಟೆ, ಒಂದು ಸಕ್ಕರೆ ಮೂಟೆ, ಒಂದು ಬದನೆಕಾಯಿ ಮೂಟೆ, ಮೆಣಸಿನಕಾಯಿ ಮೂಟೆ, ಎಲ್ಲವೂ ಒಂದೊಂದು ಮೂಟೆ ಬಂದು ಇರ್ತಾ ಇದೆ. ಹೊಸ ಬಸ್ ಸ್ಟ್ಯಾಂಡ್ ನಲ್ಲಿ ಒಂದು ರೂಮ್ ಬುಕ್ ಮಾಡಿ ಮಲಗಿದ್ದಾರೆ. ಹೊಸ ಬಸ್ ಸ್ಟ್ಯಾಂಡ್ ನಲ್ಲಿ ದೊಡ್ಡ ಹಾಲು, ಅಲ್ಲಿ ಒಂದು ನಾವು ಫೋನ್ ಹಾಕಿ ಎರಡು ಆರು ಜನ ಇಟ್ಟಿದ್ದಾರೆ. ಒಂದು ತಳ್ಳು ಕೈಗಾಡಿ ಇದೆ, ಅದನ್ನೆಲ್ಲ ಗಾಡಿಯಲ್ಲಿ ಇಳಿಸಿ, ಬಸ್ಸಿನಲ್ಲಿ ಬಂದದನ್ನೆಲ್ಲ ಇಳಿಸಿ ಆ ಕೋಣೆಯಲ್ಲಿ ಕೊಂಡೋಗಿ ತುಂಬಿಸಿ ಸಾಯಂಕಾಲ ಆಗುವಾಗ ಟ್ಯಾಂಕ್ ಬಂದು ತುಂಬಿಕೊಂಡು ಹೋಗಿ ಉಗ್ರಾಣದಲ್ಲಿ ತುಂಬುತ್ತಾರೆ. ಇವ್ರದ್ದು ಒಂದು ರೂಪಾಯಿ ಕಾಸಿಗೆ ಹೋಗುದಿಲ್ಲ. ಎಲ್ಲವೂ ಹೊರಗಿನಿಂದ ಜನಗಳು ಸೇವೆಗೆ ಕೊಡುವಂತದ್ದು.
ಹಾಗಾದ್ರೆ ಈ ಅನ್ನ ಈ ಅನ್ನದಾನಕ್ಕೆ ಇವ್ರದ್ದು ಹತ್ತು ಪೈಸೆ ಬೀಳುವುದಿಲ್ಲ.
ದುಡ್ಡೇ ಇಲ್ಲ, ಹತ್ತು ಪೈಸೆ ದುಡ್ಡಿಲ್ಲ. ಹಾಗೆ ಬಿಟ್ಟರು ಕಾಣಿಕೆ ದುಡ್ಡೇ ಬಿಡ್ಬೇಕು ಸಮೇತ. ಇವ್ರದ್ದು ಸಂಪಾದನೆ ಮಾಡಿ ಬೆವರು ಸುರಿಸಿ ಸಂಪಾದನೆ ಮಾಡಿ ಒಂದು ರೂಪಾಯಿ ದುಡ್ಡು ಅಲ್ಲಿ ಇರ್ಲಿಕ್ಕಿಲ್ಲ. ನನಗೆ ತಿಳಿದ ಮಟ್ಟಿಗೆ ನನ್ನ ಒಂದು ತಿಳಿದ ದೇವರ ಒಂದು ಸತ್ಯದಲ್ಲಿ ಹೇಳ್ಬೇಕಂದ್ರೆ ಅವರ ಬೆವರು ಸುರಿಸಿ ಒಂದು ರೂಪಾಯಿ ದುಡ್ಡು ಇರ್ಲಿಕ್ಕಿಲ್ಲ.
ಸತ್ಯ.
ಆದ್ರೆ ಈ ಲಂಚ ಕೊಡೋದು ಇನ್ನೊಂದೆಲ್ಲ ಮಾಡ್ತಾರೆ ನೋಡಿ, ಬಿಸಾಕೋದು ಹೀಗೆ ಮಾಡ್ತಲ್ಲ. ಸ್ಟಾರ್ಟಿಂಗ್ ಸಂಬಳ ಕೊಡ್ಬೇಕಾದ್ರೆ ಹೀಗೆ ನಾವೆಲ್ಲ ದುಡ್ಡು ಹೋದ್ರೆ ಕೈಗೆ ಕೊಡುತ್ತಿಲ್ಲ, ರಬ್ಬರ್ ಗುಂಡಾಗಿ ಇಟ್ಕೊಳ್ಳೋದು, ಹೀಗೆ ಸಂಬಳ ಬಿಸಾಕೋದು ನಮ್ಮ ಕೈಯಲ್ಲಿ. ನಾವು ಈಗ ಇಟ್ಕೊಳ್ಬೇಕು, ಕ್ಯಾಚ್ ಇಟ್ಕೊಳ್ಬೇಕು. ನಾವು ತಿಂಗಳೆಲ್ಲ ದುಡ್ಡ ಸಂಬಳವನ್ನು ಈಗ ಕ್ಯಾಚ್ ಇಟ್ಬೇಕು ಅಲ್ಲಿ. ಆವಾಗ ನಮ್ಗೆ ಇಪ್ಪತ್ತು ಹಾ ಆಗ ನಮಗೆ ಸಂಬಳ ಎಷ್ಟು ಗೊತ್ತಾ?
ನಾಯಿಗೆ ನಾಯಿಗೆ ಬಿಸ್ಕೆಟ್ ಬಿಸಾಕಿ.
ಇಪ್ಪತ್ತೈದು ರೂಪಾಯಿ ಸಂಬಳಕ್ಕೆ ಬಂದು ಸೇರಿದವರು ನಾವು ಇಲ್ಲಿ.